ಹಾಯ್, ನಮಸ್ತೆ, welcome to Nandu's Life Kannada. ಇವತ್ತಿನ ವಿಡಿಯೋದಲ್ಲಿ ಅಮಾವಾಸ್ಯೆ, ಪೌರ್ಣಮಿ, ಶುಕ್ರವಾರ, ಮಂಗಳವಾರ ನಾವು ಏನು ಮಾಡಿದ್ರೆ ಗಂಡ ಹೆಂಡತಿ ಜಗಳ, ಮನೇಲಿ ಕಿರಿಕಿರಿ, ಮನಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಹಾಗೆಯೇ ಯಾರೋ ಏನೋ ಮಾಡಿಸಿದ್ದಾರೆ ಅಂತ, ಇಲ್ಲ ನಾವೇನಾದರೂ ದಾಟಿದರೆ ನಮಗೆ ತುಂಬಾ ಹೆಲ್ತ್ ಇಶ್ಯೂಸ್ ಆಗ್ತಾಯಿದ್ರೆ, ಈ ಥರದಕ್ಕೆಲ್ಲದಕ್ಕೂ ಒಂದು ಮನೆಯಲ್ಲೇ ಸಣ್ಣದೊಂದು ಪರಿಹಾರ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ಆರು ಲವಂಗ, ಆರು ಏಲಕ್ಕಿನ ತಗೊಂಡು ಸ್ಟವ್ ಮೇಲೆ ಇಟ್ಟು ಹೇಗೆ ಅದನ್ನು ಸುಟ್ಕೊಳ್ಳೋದು ಅನ್ನೋದು ನಾನು ವಿಡಿಯೋ ಮುಖಾಂತರ ತೋರಿಸ್ತೀನಿ. ಅದೇ ನಾನೇ ಮಾಡಿ ತೋರಿಸ್ತೀನಿ. ಫಸ್ಟು ನಾವು ಗ್ಯಾಸನ್ನು ನೀಟಾಗಿ ಕ್ಲೀನ್ ಮಾಡ್ಕೋಬೇಕು. ಅಮಾವಾಸ್ಯೆ ದಿನ ಆಗಿರಲಿ, ಅಮಾವಾಸ್ಯೆ ಯಾವುದೇ ದಿನ ಬರಲಿ, ಭಾನುವಾರ, ಶನಿವಾರ, ಸೋಮವಾರ ಯಾವುದೇ ದಿನ ಬರಲಿ, ಟೆನ್ಷನ್ ಇಲ್ಲ. ಹಾಗೆಯೇ ಪೌರ್ಣಮಿನೂ ಅಷ್ಟೇ, ಯಾವ ಡೇ ಬಂದರೂ ಓಕೆ ಮಾಡ್ಬೋದು. ನಾನ್ ವೆಜ್ ಎಲ್ಲ ಮಾಡಿದ್ದೀರಿ ಅಂದರೆ ಅವತ್ತಿನ ದಿನ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವರು ಸ್ನಾನ ಮಾಡೋಕ್ಕೂ ಮುಂಚೆನೇ ನಾನ್ ವೆಜ್ ಮಾಡಿಬಿಟ್ಟಿರ್ತೀರ, ಅಂದರೆ ಬೆಳಗ್ಗೆನೇ ನಾನ್ ವೆಜ್ ಎಲ್ಲ ಮಾಡಿಬಿಟ್ಟಿರ್ತೀರ, ಆ ಡೇ ಮಾಡೋಕ್ಕೆ ಹೋಗಬೇಡಿ. ಮಂಗಳವಾರ, ಶುಕ್ರವಾರ ಆದರೆ ಮನೇಲಿ ಪೂಜೆ ಮಾಡ್ತೀರಲ್ಲ, ಆ ಟೈಮಲ್ಲಿ ಮಾಡೋದ್ರೂ ತುಂಬಾ ಒಳ್ಳೆಯದು. ಆ ಟೈಮಲ್ಲಿ ಏನಾದರೂ ಒಲೆ ಮೇಲೆ ಆರು ಏಲಕ್ಕಿ ಲವಂಗನ ಇಟ್ಟು ನೀವು ಸುಟ್ಟರೆ ಅಂತೂ ನಿಮಗೆ ಇರೋ ಸಣ್ಣ ಪುಟ್ಟ ಕಿರಿಕಿರಿಗಳೆಲ್ಲ ಹೋಗಿ ಅದು parihara ಆಗುತ್ತೆ. ಏಲಕ್ಕಿ ಬಂದು ಏಲಕ್ಕಿ ಲವಂಗ ಬಂದು ಲಕ್ಷ್ಮಿ ಇದು ಅಂತ ಹೇಳ್ತಾರೆ. ಆಗ ನಿಮಗೆ ಅದು ಸುಡೋದ್ರಿಂದ ಮನೇಲಿರೋ ಅನಿಷ್ಟದ ಇದಿರುತ್ತೆ ಅಲ್ವಾ, ನಕಾರಾತ್ಮಕ ಶಕ್ತಿಗಳೆಲ್ಲ ಸುಟ್ಟು ಹೋದಂಗೆ ಆಗುತ್ತೆ. ಹಾಗೆಯೇ ತುಂಬಾ ಮೈ ಟಯರ್ಡ್ ಆಗಿದೆ, ಸುಸ್ತಾಗ್ತಾ ಇದೆ, ಏನೂ ಕೆಲಸ ಮಾಡೋಕ್ಕೆ ಮೂಡಿಲ್ಲ ಅಂತ ಹೇಳೋರು ಸೋಮವಾರ ಬೆಳಗ್ಗೆ ಒಂದು ಇಡೀ ಉಪ್ಪು, ಈ ಥರ ಫುಲ್ಲು ಒಂದು ಇಡೀ ಉಪ್ಪು ತೊಗೊಂಡು ಟ್ಯಾಪಲ್ಲಿ ನೀರು ಬಿಟ್ಬಿಟ್ಟು ಈ ಥರ ನೀರು ಕೆಳಗಡೆ ಟ್ಯಾಪ್ ಕೆಳಗಡೆ ಈ ಥರ ಬಿಟ್ಬಿಡಿ. ಈ ಥರ ಅದು ಉಪ್ಪು ಹೇಗೆ ಕರಗುತ್ತೋ ಹಾಗೆ ನಮ್ಮ ಮೈಯಲ್ಲಿರೋ ಪ್ರತಿಯೊಂದು ಸೋಂಬೇರಿತನನೂ ಹೋಗುತ್ತೆ ಅಂತ ಅನ್ಬೋದು. ಆರು ಬೆಳಗ್ಗೆ ಐದೂವರೆಯಿಂದ ಆರೂವರೆ ಒಳಗಡೆ ಮಾಡಬೇಕು ಇದನ್ನು. ಇದು ಕೂಡ ತುಂಬ ಯೂಸ್ಫುಲ್ ಆಗುತ್ತೆ. ಹಾಗೆ ಏಲಕ್ಕಿ ಲವಂಗನ ಸುಡೋದ್ರಿಂದನೂ ತುಂಬ ಯೂಸ್ ಆಗುತ್ತೆ. ಮನೇಲಿ ಅಶಾಂತಿ, ನೆಮ್ಮದಿನೇ ಇಲ್ಲ ಅಂತ ಹೇಳೋರು ನೀವು ಈ ಟ್ರಿಕ್ಸ್ನ ಯೂಸ್ ಮಾಡ್ಬೋದು, ತುಂಬ ಯೂಸ್ ಆಗುತ್ತೆ. ಹಾಗೆಯೇ ಈಗ ನಾನು ನೆಕ್ಸ್ಟು ಹೇಗೆ ನಾನು ಗ್ಯಾಸ್ ಕ್ಲೀನ್ ಮಾಡಿ ಮಾಡಿದ್ದನ್ನು ಮತ್ತೆ ಇನ್ನೊಂದು ಸತಿ ಗ್ಯಾಸ್ ಕ್ಲೀನ್ ಮಾಡಿ ಯಾವ ಥರ ನಾನು ಒಲೆ ಮೇಲೆ ಇಟ್ಟು ಅಂಟಿಸಿ ಅದು ಯಾವ ಥರ ಉರೀತು, ಯಾವ ಥರ ಎಲ್ಲ ನಾನು ಪೂರ್ತಿ ಉರಿಸಿದ್ದೀನಿ ಅನ್ನೋದ್ರ ಬಗ್ಗೆ ಈಗ ನೆಕ್ಸ್ಟು ತೋರಿಸ್ಕೊಡ್ತೀನಿ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿರೋರಿಗೆ thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಈಗ ನಾನು ಏನು ರೆಮಿಡಿನ ಮಾಡಿದ್ದೆ ಅದನ್ನು ನಿಮಗೆ ತೋರಿಸ್ಕೊಡ್ತೀನಿ.
ಬನ್ನಿ. ಗ್ಯಾಸ್ ಮೇಲೆ ಲವಂಗ ಇಟ್ಟು ಅದನ್ನ ಬರ್ನ್ ಮಾಡಿ ನಮಗೆ ಇರುವಂಥ ಮನೇಲಿರೋ ಕಷ್ಟಗಳನ್ನ ಹೇಗಪ್ಪ ಸಾಲ್ವ್ ಮಾಡೋದು ಅಂದರೆ ಈ ವಿಡಿಯೋನ ಪೂರ್ತಿ ಸ್ಕಿಪ್ ಮಾಡದೆ ನೋಡಲೇಬೇಕು ನೀವು. ಈಗ ನಾನು ಒಂದು ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊತೀನಿ. ಸ್ಟವ್ನ ನೀಟ್ ಒಂದು ಸತಿ ಒರೆಸಿದ್ದೆ, ಆದರೂ ಒಂದು ಸತಿ ಒರೆಸ್ತೀನಿ. ಈಗ ಆರು ಲವಂಗ ತೊಗೊಂಡಿದ್ದೀನಿ. ಲವಂಗ ಮತ್ತು ಏಲಕ್ಕಿ ಎರಡನ್ನೂ ಈ ಥರ ಸುತ್ತು ಒಂದು ಲವಂಗ, ಒಂದು ಏಲಕ್ಕಿ, ಒಂದು ಲವಂಗ, ಒಂದು ಏಲಕ್ಕಿ, ಆ ಥರ ಆರು ಆರು ಬರಬೇಕು. ಆರು ಲವಂಗ, ಆರು ಏಲಕ್ಕಿ, ಹನ್ನೆರಡು ಬರಬೇಕು. ಈ ಥರ ನೀಟಾಗಿ ಜೋಡಿಸ್ಕೊಂಡು ಜೋಡಿಸ್ಕೊಂಡಿದ್ದಾದಮೇಲೆ ಗ್ಯಾಸ್ ಸ್ಟವ್ನ ನಾವು ಮಾಮೂಲಿಯಾಗಿ ಅಂಟಿಸ್ತೀವಲ್ವ, ಆ ಥರ ಅಂಟಿಸಿ ಬಿಟ್ಬಿಡಿ. ಅದು ಹೇಗೆ ಉರಿಯುತ್ತೆ ಅಂದರೆ, ಈ ನಾವು ಈ ಹೋಮಗಳಲ್ಲೆಲ್ಲ ಹೊಗೆ ಬರುತ್ತಲ್ಲ, ಹಾಗೆ ಉರಿಯುತ್ತೆ. ಅದ್ರ ಮುಂದೆ ನಾವು ಇದು ಕೂಡ ಇರೋದು ಕೂಡ ಆಗೋದಿಲ್ಲ. ಸೊ ಹಾಗೆ ಉರಿತಾ ಇರುತ್ತೆ, ಅದು ಅಷ್ಟು ಬರ್ನ್ ಆಗ್ತಾ ಇರುತ್ತೆ. ನಾನಂತೂ ಇದನ್ನು ವಾರದಲ್ಲಿ ಎರಡು ಸತಿ, ಮಂಗಳವಾರ ಶುಕ್ರವಾರ ಮಾಡೇ ಮಾಡ್ತೀನಿ. ಇಲ್ಲ ಅಂದರೆ ನೀವು ಅಮಾವಾಸ್ಯೆ ಪೌರ್ಣಮಿಗಾದರೂ ಮಾಡ್ಕೋಬೋದು, ತುಂಬ ಒಳ್ಳೆಯದು. ತುಂಬಾ ನಮಗೆ ಪವರ್ಫುಲ್. maneyalli ತುಂಬ ನೆಮ್ಮದಿನೇ ಇಲ್ಲ, ಅಶಾಂತಿ, ನಮ್ಮ ಏನು ಮಾಡಿದ್ರೂ ಕೆಲಸ ಕಾರ್ಯಗಳಾಗ್ತಾಯಿಲ್ಲ, ಕಣ್ಣು ದೃಷ್ಟಿ ಬಿದ್ದೋಗಿದೆ, ಇಲ್ಲ ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ ಅಂತ ಹೇಳೋರಿಗೆ ಇದನ್ನು ತುಂಬ ಯೂಸ್ಫುಲ್ ಆಗುತ್ತೆ. ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್, ನಿಮ್ಮ ಮನೆಯವ್ರು ಯಾರಾದರೂ ಇದ್ರೇ, ಯಾಕಂದರೆ ಅವ್ರಿಗೆ ತುಂಬ ಯೂಸ್ ಆಗುತ್ತೆ. ಏನಾದರೂ ದಾಟಿದ್ದರೆ ಆಗ ಕೈ ಕಾಲು ನೋವು ಬರ್ತಾ ಇರುತ್ತೆ, ತುಂಬ ಹುಷಾರಿಲ್ಲದೆ ತಪ್ತಾ ಇರ್ತಾರೆ, ಅಂಥವ್ರಿಗೆ ತುಂಬ ಯೂಸ್ ಆಗುತ್ತೆ. ಸೊ ಶೇರ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಸ್ಕಿಪ್ ಮಾಡಿದ್ರೆ ನಾನು ಏನೇನು ಮಾಡಿದ್ದೀನಿ, ಹೇಗೆ ಮಾಡಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಪೂರ್ತಿ ವಿಡಿಯೋ ನೋಡಿ, ನಿಮಗೆ ಆಗ ಗೊತ್ತಾಗುತ್ತೆ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕೋಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗಾಗುತ್ತೆ. ಇದು ಒಂದು ಒಂದು ಹಾಫ್ ಆನ್ ಅವರ್ ಮೇಲೇ ಹುರಿದಿದೆ. ಅಷ್ಟು ತುಂಬ ದಿಷ್ಟಿ ಆಗಿತ್ತು ಮನೆಗೆ, ತುಂಬ ಇದಿತ್ತು, ಅದಕ್ಕೆ ತುಂಬಾ ಲೇಟಾಗೆ ಉರೀತು. ತುಂಬ ಹೇಗನ್ನಿಸ್ತು ಅಂದರೆ ಇದು ಒಂದು ಹೋಮ ಮಾಡ್ದಂಗಿತ್ತು ನನಗೆ ಮನೆಯಲ್ಲಿ. ಸ್ಮೆಲ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. So thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you, bye bye.